Hi friends, welcome back to Rangu channel. So ಇವತ್ತು ನಾನು ನನ್ನ ವಿಡಿಯೋದಲ್ಲಿ ಇವತ್ತಿನ ನನ್ನ ವ್ಲಾಗ್ ಹೇಗಿತ್ತು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಎಲ್ಲೂ ವಿಡಿಯೋ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ವಿಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟು ನಾನು ಬೆಳಗ್ಗೆ ಎದ್ದು ಫಸ್ಟು ಹೊಸ್ಲನ್ನೆಲ್ಲ ನೀಟ್ ಮಾಡ್ಕೊತಾ ಇದ್ದೀನಿ. ಅಂದರೆ ನೆನ್ನೆ ಬಿಟ್ಟಿದ್ದ ರಂಗೋಲಿ ಎಲ್ಲ ನೀಟಾಗಿ ಒರೆಸ್ಕೊಂಡು ಈಗ ಹೊಸ್ದಾಗಿ ರಂಗೋಲಿ ಹಾಕ್ಕೊತಾ ಇದ್ದೀನಿ. ನಾನು ಡೈಲಿ ಹೊಸ್ಲು ತೊಳೆಯಲ್ಲ, ಯಾಕಂದರೆ ಹೊಸ್ಲುದು ಪಾಲಿಷ್ ಆಗಲಿ ಮರ ಆಗಲಿ ಹಾಳಾಗುತ್ತೆ ಅಂದ್ಬಿಟ್ಟು ನಾನು ಶುಕ್ರವಾರ ಏನು ಮಂಗಳವಾರ ಶುಕ್ರವಾರ ಹಬ್ಬದಿಂದಲೇ ಏನು ಬಾಗಿಲು ತೊಳಿತೀನೋ ಅವಾಗ ಮಾತ್ರ ಬಾಗಿಲು ತೊಳೆಯೋದು. ಮಿಕ್ಕಿದ ದಿನ ಎಲ್ಲ ಈ ರೀತಿ ಬಟ್ಟೆಯಲ್ಲಿ ಒರೆಸ್ಕೊಂಡ್ಬಿಡ್ತೀನಿ. ಫಸ್ಟು ಒದ್ದೆ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊಂಡು ಆದಮೇಲೆ ಮತ್ತೆ ಇನ್ನೊಂದ್ಸರಿ ಹಿಂಡಿ ನೀಟಾಗಿ ಒರೆಸ್ಕೊಂಡ್ಬಿಡ್ತೀನಿ. ಅದಾದಮೇಲೆ ಇಲ್ಲಿ ರಂಗೋಲಿ ಹಾಕ್ಕೊತಾ ಇದ್ದೀನಿ. ಸಿಂಪಲಾಗಿ ರಂಗೋಲಿ ಹಾಕ್ಕೊತಾ ಇದ್ದೀನಿ. ಇದು ಅಕ್ಕಿ ಹಿಟ್ಟಿನ ಲಿಕ್ವಿಡ್ ರಂಗೋಲಿ. ಇದು ಒಣಗಿದ ಮೇಲೆ ಒಳ್ಳೆ ಪೇಂಟ್ ಥರ ಕಾಣಿಸುತ್ತೆ. ಒಣಗೋಕ್ಕಿಂತ ಮುಂಚೆ ಈ ರೀತಿ ಡಲ್ಲಾಗಿ ಕಾಣಿಸುತ್ತೆ. ಅದಾದಮೇಲೆ ಇವತ್ತು ತಿಂಡಿಗೆ ನಾನು ಉಂಡೆ ಕಡುಬು ಮಾಡ್ಕೊಂಡಿದ್ದೆ. ಮಧ್ಯಾಹ್ನಕ್ಕೆ ತರಕಾರಿ ಸಾಂಬಾರು ಮಾಡ್ಕೊಂಡಿದ್ದೆ. ಸೊ ಎರಡೂ ತುಂಬ ಚೆನ್ನಾಗೇ ಬಂದಿತ್ತು. ಅದಾದಮೇಲೆ ಹೆಲ್ದಿ ಜ್ಯೂಸ್ ಮಾಡ್ಕೊಂಡಿದ್ದೆ. ಸೊ ಅದೆಲ್ಲ ಹೇಗಿದೆ ಅಂತ ತೋರಿಸ್ತೀನಿ.
ಇವತ್ತು ಮಾರ್ನಿಂಗ್ ಹೆಲ್ದಿ ಜ್ಯೂಸ್ಗೆ ಕ್ಯಾರೆಟ್ ಜ್ಯೂಸ್ ಮಾಡ್ಕೊತಾ ಇದ್ದೀನಿ. ಸೊ ಫೈನಲಾಗಿ ಜ್ಯೂಸ್ ಆಯಿತು. ಬೆಳಿಗ್ಗೆ ತಿಂಡಿಗೆ ಉಂಡೆ ಕಡುಬು ಮಾಡ್ತಾ ಇದ್ದೀವಿ. ಸೊ ಇದನ್ನ ರೆಸಿಪಿ ನಾನು ಆಲ್ರೆಡಿ ಹಾಕಿದ್ದೀನಿ. ಸೊ ಅದಕ್ಕೆ ಇದನ್ನೇನು ವಿಡಿಯೋ ಮಾಡ್ಕೊತಾ ಇಲ್ಲ ಜಾಸ್ತಿ. ಉಂಡೆ ಕಡುಬಿಗೆ ಕಡಲೆಕಾಯಿ ಬೀಜದ ಚಟ್ನಿ ಮಾಡ್ತಾ ಇದ್ದೀನಿ. ಕಡಲೆಕಾಯಿ ಬೀಜ ಚಟ್ನಿ ಮಾಡೋಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಕಡಲೆಕಾಯಿ ಬೀಜ ಹಾಕ್ಕೊತಾ ಇದ್ದೀನಿ. ಅಂದರೆ ಒಂದು ಮುಷ್ಟಿಯಷ್ಟು ಕಡಲೆಕಾಯಿ ಬೀಜ. ಈಗ ಇದು ಹುರ್ಕೊಂಡಾಗಿದೆ. ಇದನ್ನು ಒಂದು ಪ್ಲೇಟ್ಗೆ ಎತ್ಕೊಂಡ್ಬಿಡ್ತೀನಿ ಇದನ್ನ. ಹ್ಞೂ ಈಗ ಒಂದು ಮೂರರಿಂದ ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ ಹುರ್ಕೊಳ್ಳೋಕ್ಕೆ.
ಇದು ಚೆನ್ನಾಗಿ ಹುರ್ಕೊಬೇಕು. ಚೆನ್ನಾಗಿ ಹುರ್ಕೊಂಡ್ರೆ ಅದು ಗ್ಯಾಸ್ಟ್ರಿಕ್ ಆಗಲ್ಲ ಅಂತ ಅಷ್ಟೇ. ಹಿಟ್ಟನ್ನು ಸ್ವಲ್ಪ ತಣ್ಣಗಾಗಕ್ಕೆ ಇಲ್ಲಿ ಬಿಟ್ಟಿದ್ದೀನಿ. ಸ್ವಲ್ಪ ಶುಂಠಿ ಹಾಕ್ಕೊತಾ ಇದ್ದೀನಿ, ಅಂದರೆ ಕಾಲು ಇಂಚಷ್ಟು ಶುಂಠಿ. ಸ್ವಲ್ಪ ಕರಿಬೇವು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಶುಂಠಿ ಕರಿಬೇವೆಲ್ಲ ಹಾಕ್ಬಿಟ್ಟು ನೀಟಾಗಿ ಇದನ್ನು ಬಾಡ್ಸ್ಕೊಬೇಕು. ಅದಾದಮೇಲೆ ಒಂದು ಬೆಳ್ಳುಳ್ಳಿ, ಅಂದರೆ ಎಂಟರಿಂದ ಹತ್ತು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಕೊತ್ತಂಬರಿ ಹಾಕಿ ಹುರ್ಕೊಬೇಕು. ಒಂದು ಪ್ಲೇಟಿಗೆ ಹಾಕ್ಕೊತಾ ಇದ್ದೀನಿ. ಈಗ ಮತ್ತೆ ಇದಕ್ಕೆ ಸಪ್ರೇಟಾಗಿ ಕಾಯಿ ಹಾಕ್ಕೊಂಡು ಹುರ್ಕೊಬೇಕು. ಕಾಯಿ ಈಗ ಹುರ್ಕೊಬೇಕು. ಕಾಯಿನ ಕಾಯಿನ ಹಾಕಿ ಗ್ರೈಂಡ್ ಮಾಡ್ಕೊಂಡಿದ್ದೀವಿ, ಯಾಕಂದರೆ ಕಾಯಿ ಅದ್ರ ಜೊತೆ ನುಣ್ಣಗಾಗಲ್ಲ ಅಂದ್ಬಿಟ್ಟು. ಸೊ ಈಗ ಇದನ್ನೆಲ್ಲ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತೀನಿ. ಈಗ ಹುರಿದಿರೋ ಐಟಮೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಉಪ್ಪು ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀರು ಹಾಕ್ಕೊಂಡು ರುಬ್ಬಿದ್ರೆ ಈಗ ಕಡಲೆಕಾಯಿ ಬೀಜ ಚಟ್ನಿ ರೆಡಿಯಾಗುತ್ತೆ. ಸೊ ಈಗ ಫೈನಲಾಗಿ ಚಟ್ನಿ ರೆಡಿಯಾಗಿದೆ. ಇದಕ್ಕೇನು ಮತ್ತೆ ಸಪ್ರೇಟಾಗಿ ಒಗ್ಗರಣೆ ಕೊಡಲ್ಲ, ಯಾಕಂದರೆ ಎಲ್ಲನೂ ಎಣ್ಣೆಲೇ ಹುರಿದಿರೋದ್ರಿಂದ ಮತ್ತೆ ಒಗ್ಗರಣೆ ಕೊಡಲ್ಲ ನಾನು. ಸೊ ಹೀಗೆ ಡೈರೆಕ್ಟಾಗಿ ತಿನ್ನೋದು. ಸೊ ಅದಕ್ಕೆ ಸ್ವಲ್ಪ ಕಡಲೆಕಾಯಿ ಬೀಜದ ಚಟ್ನಿ ಇದೆ. ಆ್ಯಕ್ಚುಲಿ ಟೇಸ್ಟು ತುಂಬಾ ಚೆನ್ನಾಗಿದೆ, ಒಂದ್ಸರಿ ಟ್ರೈ ಮಾಡಿ ನೋಡಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಈ ಥರ ಚಟ್ನಿ ಮಾಡ್ಕೊತಾರೆ. ಇನ್ ಕೇಸ್ ಯಾರಾದರೂ ಈ ಥರ ಚಟ್ನಿ ಮಾಡಿಲ್ಲ ಅಂದರೆ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿದೆ ಟೇಸ್ಟು. ಟ್ರೈ ಮಾಡಿದ್ರೆ ಮಾತ್ರ ಎಲ್ಲ ವಿಷಯ ಗೊತ್ತಾಗೋದು. ಸೊ ಮನೇಲಿ ಬೆಲ್ಲ ಖಾಲಿಯಾಗಿತ್ತು, ಆಲೆ ಮನೆಯಿಂದ ತರಿಸಿದ್ದೀನಿ ಇದು. ಅಂದರೆ ಮಂಡ್ಯಕ್ಕೆ ಹೋದಾಗ ನಮ್ಮ ಫ್ರೆಂಡು ಅವಳ ಕೈಲಿ ತರಿಸಿರೋದು ಆಲೆ ಮನೆಯಿಂದ. ಇದಕ್ಕೇನು ಶೇಪ್ ಇರಲ್ಲ, ಈ ರೀತಿ ಇರುತ್ತೆ ಇದು. ಮಧ್ಯಾಹ್ನಕ್ಕೆ ತರಕಾರಿ ಸಾಂಬಾರು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲಿ ತರಕಾರಿ ತೊಗೊಂಡಿದ್ದೀನಿ. ಗೆಡ್ಡೆಕೋಸು, ಸೋರೆಕಾಯಿ, ಕ್ಯಾರೆಟು ಮತ್ತು ಆಲೂಗೆಡ್ಡೆ. ಈಗ ಅದಕ್ಕೆ ಮಸಾಲೆ ರುಬ್ಕೊತಾ ಇದ್ದೀನಿ. ಅಂದರೆ ಡೈರೆಕ್ಟು ನಾನು ಕುಕ್ಕರಲ್ಲೇ ಮಾಡೋದ್ರಿಂದ ಮಸಾಲೆ ರುಬ್ಕೊಳ್ಳೋಣ ಅಂದ್ಬಿಟ್ಟು ಮಸಾಲೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಕಾಯಿನ ಫಸ್ಟು ಜಾರೊಳಗಡೆ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನಾನು ನಾಲ್ಕು ಟೊಮೊಟೊ ತೊಗೊಂಡಿದ್ದೀನಿ, ನಾಲ್ಕು ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸಾಂಬಾರು ಪೌಡರ್ ಹಾಕ್ಕೊತಾ ಇದ್ದೀನಿ. ಇವತ್ತು ನಾನು ಜಾಸ್ತಿ ಮಸಾಲೆ ಹಾಕಿ ಸಾಂಬಾರು ಮಾಡ್ತಾಯಿಲ್ಲ. ಸಮ್ಮರ್ ಆಗಿರೋದ್ರಿಂದ ಜಾಸ್ತಿ ಮಸಾಲೆ ಹಾಕಿರೋ ಸಾಂಬಾರು ತಿನ್ನೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಲೈಟಾಗಿ ಮಾಡ್ತಾ ಇರೋದು. ಸ್ವಲ್ಪ ಹಚ್ಚಿದ ಅಚ್ಕಾರದ ಪುಡಿ. ಈಗ ಇದನ್ನು ಗ್ರೈಂಡ್ ಮಾಡ್ಕೊಂಡು ಬರೋದು. ಸೊ ಈ ಬೇಳೆ ಜೊತೆ ಒಂದು ಹಿಡಿ ಅವರೇ ಬೇಳೆ ಹಾಕ್ತಾಯಿದ್ದೀನಿ. ಅಂದರೆ ಇದ್ಕಿದ ಅವರೇ ಬೇಳೆ ಒಣಗಿಸಿರೋದು, ಅದನ್ನು ಹಾಕ್ಕೊತಾ ಇದ್ದೀನಿ. ಈಗ ಇದನ್ನು ವಾಶ್ ಮಾಡ್ಕೊಂಡು ಬಂದು ಅದಕ್ಕೆ ಆ್ಯಡ್ ಮಾಡೋದಷ್ಟೆ. ಸೊ ಕುಕ್ಕರ್ಗೆ ಮೊದಲು ನಾನು ಎಣ್ಣೆ ಹಾಕ್ಕೊತಾ ಇದ್ದೀನಿ.
ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಸಾಸಿವೆ ಆದಮೇಲೆ ಸ್ವಲ್ಪ ಕರಿಬೇವು ಹಾಕ್ಕೊಂಡು, ಕರಿಬೇವು ಹಾಕೊಂಡ್ಮೇಲೆ ರುಬ್ಬಿರೋ ಖಾರ ಹಾಕ್ಕೊತಾ ಇದ್ದೀನಿ. ಇದು ಖಾರ ಸ್ವಲ್ಪ ಹೊತ್ತು ಕುದಿಬೇಕು, ಅಂದರೆ ಹಸಿ ವಾಸನೆ ಹೋಗಬೇಕು. ಅಲ್ಲಿವರೆಗೂ ಇದು ಒಂದು ಐದು ನಿಮಿಷ ಕುದಿಬೇಕು. ಇದು ಐದು ನಿಮಿಷ ಕುದ್ದಾದ್ಮೇಲೆ ಈಗ ಹೆಚ್ಚಿರೋ ತರಕಾರಿಗಳು ಹಾಕ್ಕೊತಾ ಇದ್ದೀನಿ. ಹೆಚ್ಚಿರೋ ತರಕಾರಿ ಹಾಕೊಂಡ್ಮೇಲೆ ಬೇಳೆ ಸೇರಿಸ್ಕೊತಾ ಇದ್ದೀನಿ, ತೊಳೆದಿರೋದು. ತೊಳೆದಿರೋ ಬೇಳೆ ಎಲ್ಲ ಹಾಕೊಂಡ್ಮೇಲೆ ಇಲ್ಲಿ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಇದೊಂದು ಐದು ನಿಮಿಷ ಹೀಗೆ ಕುದಿಯೋಕೆ ಬಿಟ್ಬಿಡ್ತೀನಿ. ಇದು ಐದು ನಿಮಿಷ ಕುದ್ದಾದ್ಮೇಲೆ ಇಲ್ಲಿ ನಾನು ಎಷ್ಟು ನೀರು ಬೇಕೋ ಅಷ್ಟು ನೀರು, ಅಂದರೆ ನಮ್ಗೆ ಯಾವ ಸಾಂಬಾರು ಯಾವ ರೀತಿ ತೆಳು ಬೇಕಾ ಅಥವಾ ಗಟ್ಟಿ ಬೇಕಾ ಅಷ್ಟಕ್ಕೆ ಸೇರಿಸ್ಕೊತೀನಿ. ನಾವಿಲ್ಲಿ ಸಾಂಬಾರು ಸ್ವಲ್ಪ ಗಟ್ಟಿಯಾಗೇ ತಿನ್ನೋದು, ಅದಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಈಗ ನೀರು ಹಾಕೊಂಡ್ಮೇಲೆ ಇದು ಲಿಡ್ ಕ್ಲೋಸ್ ಮಾಡಿ ಕುಕ್ಕರ್ದು ಒಂದು ಎರಡು ವಿಷಲ್ ಆದರೆ ಸಾಂಬಾರು ರೆಡಿ ಆಗಿತ್ತು. ನನ್ನ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಇದು ಬಟ್ಟೆ ಎಲ್ಲ ಸ್ಟಿಚ್ ಹಾಕ್ಸೋದಿತ್ತು. ಸೊ ನಾನು ಊರಿಗೆ ಹೋಗೋ ಪ್ಲ್ಯಾನ್ ಇರೋದ್ರಿಂದ ಸ್ವಲ್ಪ ಇದೆಲ್ಲ ಕೆಲವೊಂದು ಲೂಸ್ ಆಗಿದೆ, ಕೆಲವೊಂದು ಟೈಟ್ ಆಗಿದೆ. ಸೊ ಆಲ್ಟ್ರೇಷನ್ ಮಾಡಿಸ್ಬೇಕು. ಅದಕ್ಕೆ ಇದನ್ನೆಲ್ಲ ತೊಗೊಂಡು ನನ್ನ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀನಿ ಈಗ. ಮಧ್ಯಾಹ್ನನೇ ಸಾಂಬಾರು ಆಗಿರೋದ್ರಿಂದ ಈಗ ಅನ್ನಕ್ಕೆ ಇಟ್ಕೊತಾ ಇದ್ದೀನಿ. ಅನ್ನ ಮುದ್ದೆ ಮಾಡ್ಕೊತಾ ಇದ್ದೀನಿ ನೈಟ್ಗೆ. ಅನ್ನಕ್ಕೆ ಇಟ್ಟಾಯಿತು, ಈಗ ಮುದ್ದೆಗೆ ಇಟ್ಕೊಂಡಿದ್ದೀನಿ. ಸೊ ನೈಟದು ಮುದ್ದೆ, ಸಾಂಬಾರು, ಸೌತೆಕಾಯಿ ಅನ್ನ ಎಲ್ಲ ರೆಡಿಯಾಗಿದೆ. ಭರತ್, ತುಷಾರ್ ಎಲ್ಲ ಜೊತೆ ಸೇರಿ ಊಟ ಮಾಡ್ತಾಯಿದ್ದೀವಿ.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಆದಮೇಲೆ ಬೆಲ್ ಬಟನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ thank you, bye.